ನಾವೀಗ ಅಂಚಿಪುರ ಗ್ರಾಮದಲ್ಲಿ ಕೆಂಪೇಗೌಡರ ಜಯಂತಿಯನ್ನ ಐನೂರ ಹದಿನ ಹದಿನಾರನೇ ಜಯಂತಿಯನ್ನ ನೆರವೇರಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ರಕ್ತದಾನ ಶಿಬಿರನ್ನು ಕೂಡ ಇಟ್ಕೊಂಡಿದ್ದೇವೆ. ಎರಡೂ ಕೂಡ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಕೆಂಪೇಗೌಡರ ಆದರ್ಶ, ಅವರ ದಿಟ್ಟತನ, ಅವರ ಹೋರಾಟ, ಬೆಂಗಳೂರನ್ನು ಕಟ್ಟಿದಂಥ ರೀತಿ ಇವೆಲ್ಲವೂ ಕೂಡ ನಮಗೆ ಆದರ್ಶಪ್ರಾಯವಾಗಿವೆ. ಇವತ್ತಿನ ರಾಜಕೀಯಕ್ಕೆ, ಇವತ್ತಿನ ಯುವ ಜನಾಂಗಕ್ಕೆ, ಇವತ್ತಿನ ಎಲ್ಲ ಯುವಕರಿಗೂ ಕೂಡ ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದು. ಅದನ್ನು ನೋಡಿ ನಾವು ಕಲಿಬೇಕಾಗಿದೆ. ಹಾಗೇ ರಕ್ತದಾನ ಮಾಡ್ತಕ್ಕಂಥದ್ದು ಕೂಡ ಜೀವ ಉಳಿಸುವಂಥದ್ದು, ಜೀವ ಕೊಡುವಂಥದ್ದು. ಹಂಗಾಗಿ ರಕ್ತದಾನ ಶಿಬಿರವನ್ನ ಅಂಚಿಪುರದ ಗ್ರಾಮಸ್ಥರು, ಯುವಕರು ಎಲ್ಲರೂ ಸೇರಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಭಿನಂದನಾರ್ಹ ಸಂಗತಿ.
ಈ ದಿನ ನಾವು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆ ಜಯಂತಿ ಆಚರಣೆಯನ್ನ ಇಟ್ಕೊಂಡಿದ್ದೀವಿ. ಈ ಜಯಂತಿಯ ಪ್ರಯುಕ್ತ ಆ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅಥವಾ ದೇಶಕ್ಕೆ ಅಥವಾ ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ರಕ್ತದಾನ ಶಿಬಿರವನ್ನ ಕೂಡ ಹಮ್ಮಿಕೊಂಡಿದ್ದೀವಿ. ಯಾಕೆ ಅಂತಂದ್ರೆ ಕೆಂಪೇಗೌಡರ ಸ್ಮರಣಾರ್ಥವಾಗಿ ಈ ದಿನ ನಾವು ಇದನ್ನ ಹಮ್ಮಿಕೊಂಡಿದ್ದೀವಿ. ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದಂತ ಒಬ್ಬ ಮಹಾನ್ ವ್ಯಕ್ತಿ ಹಾಗೂ ಬೆಂಗಳೂರಿನ ಸುತ್ತಮುತ್ತ ಸಾವಿರಾರು ಕೆರೆಗಳನ್ನ ಅಭಿವೃದ್ಧಿ ಮಾಡಿ ಅಂದಿನ ಕಾಲದಲ್ಲೇ ಆ ದೇಶದ ಜನತೆಗೆ ಅನುಕೂಲ ಆಗುವಂತೆ ಸಾಮಾಜಿಕವಾಗಿ ಹಲವಾರು ಹೋರಾಟಗಳನ್ನ ಮಾಡಿ ಆ ಕೆರೆಗಳನ್ನ ಕಟ್ಟಿ ಸಾಮಾಜಿಕವಾಗಿ ಏನು ಅನುಕೂಲ ಆಗ್ಬೇಕು ಅಂತಹ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ತನ್ನ ಸಾಮ್ರಾಜ್ಯವನ್ನ ವಿಸ್ತಾರ ಮಾಡಿದ್ದಾರೆ. ಅಂದಿನ ಕಾಲದಲ್ಲಿ ಮಾಡಿದಂತ ಬೆಂಗಳೂರಿನ ಪ್ರಾರಂಭ ಈ ದಿನ ವಿಶಾಲವಾಗಿ ಬೆಳೆದಿರುವಂತದ್ದು ನಮ್ಮೆಲ್ಲರಿಗೂ ತಿಳಿದಿರುವಂತದ್ದು. ಇಂತಹ ನಾಡಪ್ರಭು ನಮ್ಮ ನಾಡಿಗೆ ಕೊಟ್ಟಂತಹ ಕೊಡುಗೆ ತುಂಬಾ ಅದ್ಭುತವಾದಂಥದ್ದು. ಇಂತಹ ಅದ್ಭುತ ವಿಚಾರಕ್ಕೆ ನಾವು ಕೂಡ ಇಂದಿನ ಪೀಳಿ ಮುಂದಿನ ಪೀಳಿಗೆಗೆ ಅದು ಜ್ಞಾಪಕಾರ್ಥವಾಗಿರ್ಲಿ, ಅದನ್ನ ಅಭಿವೃದ್ಧಿ ಪಡಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಅವರ ಸ್ಮರಣಾರ್ಥ ಸ್ಮರಣಾರ್ಥವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನ ಯಶಸ್ವಿಯಾಗಿ ನಾವು ಮಾಡೇ ಮಾಡ್ತೀವಿ ಅಂತ ಈ ದಿನ ಎಲ್ಲರ ಮುಂದೆ ನಾನು ಹೇಳ್ಕೊಳ್ತಾ ಇದ್ದೀನಿ. ಖಂಡಿತ ಇದನ್ನ ಯಶಸ್ವಿಗೊಳಿಸ್ಕೊಡ್ತೀವಿ.